ಇವತ್ತು ಏನು ನಮ್ಮ ಗುರುಗಳು, ನನ್ನಂಥ ನೂರಾರು ಯುವಕರಿಗೆ ಮಾರ್ಗದರ್ಶಕರು, ಶಾಸಕರು ಹಾಗೂ ಸರ್ ಕರ್ನಾಟಕ ಸರ್ಕಾರದ ಭರವಸೆಗಳ ಸಮಿತಿಯ ಅಧ್ಯಕ್ಷರು ಹಾಗೂ ರಾಜ್ಯ ಜೆ ಡಿ ಎಸ್ನ ಉಪಾಧ್ಯಕ್ಷರಾಗಿರುವ ಡಾಕ್ಟರ್ ಟಿ ಎ ಶರವಣ ಸಾಹೇಬರ ಬರ್ತಡೇ ಅಂಗವಾಗಿ, ಹುಟ್ಟುಹಬ್ಬದ ಅಂಗವಾಗಿ ನಾವೊಂದು ಅರ್ಥಪೂರ್ಣವಾಗಿ ಸಾಹೇಬ್ರ ಬರ್ತಡೇ ಆಚರಿಸ್ಬೇಕು ಅಂತ ನಾವೆಲ್ಲ ಯುವಕರು ಸೇರಿ, ನಮ್ಮ ಕಿರಣ್ ಬ್ರದರ್ ಆಗಿರ್ಬೋದು, ನಮ್ಮ ರವಿ ಬ್ರದರ್ ಆಗಿರ್ಬೋದು, ನಮ್ಮ ಆನಂದ್ ಬ್ರದರ್ ಆಗಿರ್ಬೋದು, ನಮ್ಮ ಋತ್ವಿಕ್, ಲಲಿತ್, ಲಿಂಗರಾಜಣ್ಣ ಆಗಿರ್ಬೋದು, ನಮ್ಮ ಪೃಥ್ವಿ ಆಗಿರ್ಬೋದು, ನಮ್ಮ ಪವನ್ ಬ್ರದರ್ ಆಗಿರ್ಬೋದು, ಆಮೇಲೆ ನಮ್ಮ ಪುರುಷಿ ಬ್ರದರ್ ಆಗಿರ್ಬೋದು, ನಾವೆಲ್ಲ ಸೇರಿ ನಾವೇನು ಯುವಕರು ಇದೀವಿ, ಒಂದು ಯುವ ತಂಡ, ನಾವೆಲ್ಲ ಸೇರಿ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ಶಾಲೆಗೆ ಬಂದು ಆಚರಿಸ್ತಾ ಇದ್ದೀವಿ. ಸಾಹೇಬ್ರ ಹೆಸರಲ್ಲಿ ಬುಕ್ಕು ಹಾಗೂ ಪೆನ್ಸಿಲ್ ಕಿಟ್ನ ವಿತರಣೆ ಮಾಡೋ ಮುಖಾಂತರ, ಸಿಹಿ ಹಂಚೋ ಮುಖಾಂತರ ಹಾಗೂ ಅಂಗನವಾಡಿಗೆ ಏನು ಮಕ್ಳುಗಳಿಗೆ ಪೌಷ್ಟಿಕಾಂಶದ ಬಿಸ್ಕೆಟ್ನ ಕೊಡೋ ಮುಖಾಂತರ ನಾವು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಮಕ್ಕಳುಗಳ ಆಶೆಯಂತೆ ಸಾಹೇಬ್ರಿಗೆ ಎಲ್ಲರ ಕೈಲೂ ವಿಶ್ ಮಾಡಿಸಿದ್ದೀವಿ. ಸಾಹೇಬ್ರಿಗೆ ನೆನ್ನೆ ತಾನೇ ತಿರುಪತಿಗೆ ಹೋಗಿ ಬರ್ತಾ ಇದ್ದಾರೆ, ನಾವು ಸಂಜೆಗೆಲ್ಲ ಭೇಟಿ ಮಾಡಿ ವಿಶ್ ಮಾಡ್ತೀವಿ. ಆ ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ನಾಡದೇವತೆ ಚಾಮುಂಡೇಶ್ವರಿ ಆಗಿರ್ಬೋದು, ನಾನು ನಂಬಿರುವ ಪೂಜ್ಯ ಅಜ್ಜಯ್ಯನವರಾಗಿರ್ಬೋದು, ಎಲ್ಲರ ಆಶೀರ್ವಾದ ಸಂಪೂರ್ಣವಾಗಿ ಅವ್ರ ಮೇಲಿದ್ದು ಅವ್ರಿನ್ನ ಆಯುಷ್ಮಾನ್ ಭಾವಾಗಿ ಇದ್ದು ನಮ್ಮಂಥ ಯುವಕರುಗಳಿಗೆ ದಾರಿದೀಪ ಆಗಿ ಮಾರ್ಗದರ್ಶನ ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಸರ್, ನಮ್ಮ ಕಡೆಯಿಂದ, ನಮ್ಮೆಲ್ಲ ಯುವಕರ ಕಡೆಯಿಂದ, ನನ್ನ ಸ್ನೇಹಿತರನ್ನೋದಕ್ಕಿಂತ ಜಾಸ್ತಿ ನನ್ನ ಬ್ರದರ್ಗಳೆಲ್ಲರೂ ನಮ್ಮ ಅಣ್ಣ ತಮ್ಮದಿರ ಇದ್ದಂಗೆ ಇದ್ದೀವಿ ನಾವೆಲ್ಲ. ನಮ್ಮ ಅಣ್ಣ ತಮ್ಮದಿರ ಪರವಾಗಿ, ಈ ಮಕ್ಕಳು, ಈ ಪುಟ್ಟ ಮಕ್ಕಳುಗಳ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್. ಭಗವಂತ ನಿಮ್ಗೆ ಎಲ್ಲಾ ಥರ ಆಯುಸ್ಸು ಕೊಟ್ಟು, ಆರೋಗ್ಯ ಕೊಟ್ಟು, ಅಭಿವೃದ್ಧಿ ಕೊಟ್ಟು, ಇನ್ನೂ ಹೆಚ್ಚಿನ ಅಧಿಕಾರ ಸಿಗ್ಲಿ.
ನಮ್ಮ ರಾಜ್ಯಸಭಾ ಸದಸ್ಯರು ಹಾಗೂ ಶಾಸಕರಾಗಿರ್ತಕ್ಕಂಥ ನಮ್ಮ T N doctor T N Sharavana ಸಾಹೇಬ್ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Doctor T S Sharavana sir.
ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇದ್ದೀವಿ. ಹಾಗೆ ನಮ್ಮ ಯುವ ಯುವ ತಂಡ ಶರವಣ ಸಾಹೇಬರಿಗೆ ಇವತ್ತು ನಾವೇನು ಒಂದು ಮಕ್ಕಳು, ಅವರು ಮಗುವಿನಂಥ ಮನಸ್ಸಿರ್ತಕ್ಕಂಥ ನಮ್ಮ ಸಾಹೇಬರಿಗೆ ಮಕ್ಕಳ ಕೈಯಲ್ಲೇ ಒಂದು ಶುಭ ಕೋರ್ಸೋಣ ಅಂತ ಅಂದ್ಬಿಟ್ಟು, ಆಮೇಲೆ ಮಕ್ಕಳು ಅಂದರೆ ದೇವ್ರ ಸಮಾನ, ಆ ದೇವರ ಆಶೀರ್ವಾದ ನೇರವಾಗಿ ನಮ್ಮ ಸಾಹೇಬರು ತಟ್ಟಲಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಯುವ ಘಟಕ, ನಮ್ಮ ಯುವ ಮುಖಂಡರುಗಳೆಲ್ಲ ಸೇರಿ ಒಂದು ಒಳ್ಳೆಯ ಕಾರ್ಯ ಮಾಡಿದ್ದೀವಿ ಇವತ್ತು. ಇದೇ ರೀತಿ ನಗನಗ್ತಾ ಇನ್ನು ನೂರಾರು ಕಾಲ ಬಾಳಿ ಅಣ್ಣ ಅಂತ ಹೇಳ್ದ ನನ್ನ ಮಾತು ಮುಗಿಸ್ತೀನಿ.
ಓಕೆ, ಸರಿ ಸರ್.
ಮೊದಲನೇದಾಗಿ ಇವತ್ತು ಶರವಣ ಸಾಹೇಬರು ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಸುಗಮ್ ಗೌಡರು ಆಗ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಒಂದಷ್ಟು ಕಿಟ್ಗಳನ್ನು ವಿತರಣೆ ಮಾಡಿದ್ರು.
ಸುಗಮ್ ಗೌಡ್ರು ಬೇಡ, ಎಲ್ಲ ನಾವು ಯುವಕರು.
ನಮ್ಮ ಎಲ್ಲ ಯುವಕರುಗಳು ಎಲ್ಲ ಸೇರಿ, ನಮ್ಮ ಯುವ ಮುಖಂಡರೆಲ್ಲ ಸೇರಿ ಈ ಒಂದು ವಿದ್ಯಾರ್ಥಿಗಳಿಗೆ ಒಂದು ಕಿಟ್ಟನ್ನು ವಿತರಣೆ ಮಾಡಿದ್ವಿ. ಹೇಗೆ ಅಂದರೆ ಇಂದಿನ ಮಕ್ಕಳೇ ನಾಳಿನ ಯುವಕರು ಅನ್ನೋದನ್ನು ನಾನು ತುಂಬ ನಂಬ್ತೀನಿ.
ಒಂದು ಎರಡು ನಿಮಿಷ ಮಾಡ್ತೀನಿ ಸಾಹೇಬ್ರ ಬರ್ತಡೇ ಬಗ್ಗೆ.
ಏಕೆಂದರೆ ನಾಳಿನ ಉಜ್ವಲ ಭವಿಷ್ಯ ನಿಂತಿರೋದು ಯುವಕರ ಮೇಲೆ. ಹಾಗಾಗಿ ಶರವಣ ಸಾಹೇಬರು ಬರ್ತಡೇ ದಿನ ನಮ್ಮ ಯುವ ತಂಡದಿಂದ ಶಾಲಾ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಒಂದು ಕಿಟ್ಟನ್ನ ವಿತರಣೆ ಮಾಡಿದ್ದೀವಿ. ಏನೇನು ಅವ್ರಿಗೆ ಸ್ಕೂಲಿಗೆ ಬೇಕಾಗುತ್ತೋ ಕಿಟ್ಟನ್ನೆಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಶರವಣ ಸಾಹೇಬರು ಇನ್ನು ತುಂಬ ದೊಡ್ಡ ಹುದ್ದೆಗೆ ಹೋಗಲಿ, ಎಲ್ಲ ನಮ್ಮಂಥ ಎಷ್ಟೋ ಜನ ಯುವಕರಿಗೆ ಸ್ಫೂರ್ತಿಯಾಗಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ.